Kerala ದಲ್ಲಿ ಸರ್ಕಾರ ಮತ್ತು ರಾಜ್ಯಪಾಲರ ನಡುವಿನ ಸಂಘರ್ಷ ತಾರಕಕ್ಕೇರ್ತಾ ಇರೋದನ್ನ ನೋಡಿದ್ರೆ ಇದು ಎಲ್ಲಿಗೆ ತಲುಪಬಹುದು ಅನ್ನುವಂಥ ದಿಗಿಲು ಮೂಡುತ್ತೆ. ರಾಜ್ಯಪಾಲರೊಬ್ಬರು ಯಾಕೆ ಈ ರೀತಿ ಕೆಟ್ಟ ರಾಜಕಾರಣಿಗಿಂತ ಕೆಳಮಟ್ಟದಲ್ಲಿ ವರ್ತಿಸಬಾರದು ಮತ್ತು ಹಾಗೆ ವರ್ತಿಸಿದಾಗ ಏನಾಗತ್ತೆ ಅನ್ನೋದಕ್ಕೆ Kerala ದಲ್ಲಿ ನಾವಿವತ್ತು ಕಾಣ್ತಾ ಇರುವಂತಹ ಸನ್ನಿವೇಶ ಒಂದು ಸ್ಪಷ್ಟ ಉದಾಹರಣೆ. ಕೇಂದ್ರದಲ್ಲಿ ಅಧಿಕಾರದಲ್ಲಿರುವಂತಹ ಬಿಜೆಪಿ ಸರ್ಕಾರ ಬಿಜೆಪಿಯೇತರ ಸರ್ಕಾರಗಳಿರುವಂತಹ ರಾಜ್ಯದಲ್ಲಿ ತನ್ನ ಆಟವಾಡಲು ರಾಜ್ಯಪಾಲರನ್ನ ದಾಳವಾಗಿ ಬಳಸ್ತಾ ಇರೋದು ಸ್ಪಷ್ಟವಾಗಿದೆ ಮತ್ತು ತನ್ನ ಕೆಲಸವಾದ ಮೇಲೆ ಅದು ಅವರನ್ನ ಕಿತ್ತು ಬಿಸಾಕತ್ತೆ ಅನ್ನೋದನ್ನ ನಾವು ನೋಡಿನೂ ಆಗಿದೆ. Kerala ರಾಜ್ಯಪಾಲ Arif Mohammad Khan ಆ ರಾಜ್ಯದ ಸರ್ಕಾರದ ಜೊತೆಗೆ ಬೀದಿ ಕಾಳಗಕ್ಕೆ ನಿಂತವರಂತೆ ವರ್ತಿಸ್ತಾ ಇರೋದಂತೂ ಅವರಿರುವ ರಾಜ್ಯಪಾಲರ ಹುದ್ದೆಯ ಘನತೆಗೆ ತಕ್ಕದಾಗಿಲ್ಲ. ಅವರು ಸಂಘರ್ಷವನ್ನ ಸೃಷ್ಟಿ ಮಾಡೋದಕ್ಕೆ ಅಂತಾನೆ ಪ್ರಚೋದನೆ ಮಾಡ್ತಾ ಇದ್ದಾರಾ ಅನ್ನೋದು ಅವರ ನಡೆಗಳಿಂದ ಸ್ಪಷ್ಟವಾಗಿದೆ. ಮತ್ತೆ ಕೆಲವರು ಅನುಮಾನ ಪಡ್ತಾ ಇರೋ ಹಾಗೆ Kerala ದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಹೇರೋದಕ್ಕೆ ಒತ್ತಾಯಿಸುವಂತಹ ಸನ್ನಿವೇಶ ಸೃಷ್ಟಿಸಲೆಂದೇ ಅವರು ಈ ರೀತಿ ಮಾಡ್ತಾ ಇದ್ದಾರಾ? ಕೇಂದ್ರ ಸರ್ಕಾರ ಹಿಂದೆ ನಿಂತು ಉದ್ದೇಶಪೂರ್ವಕವಾಗಿ ಇಂತಹ ಸಂಘರ್ಷವನ್ನ ಪ್ರೋತ್ಸಾಹಿಸ್ತಾ ಇದೆಯಾ? ಅಲಿಗಢ ಮುಸ್ಲಿಂ ವಿಶ್ವವಿದ್ಯಾಲಯದಂತಹ ಸಂಸ್ಥೆಯಲ್ಲಿ ಓದಿರುವ ಖಾನ್ ಅದೇ ವಿವಿಯ ವಿದ್ಯಾರ್ಥಿ ಒಕ್ಕೂಟದ ನಾಯಕರಾಗಿರೋದ್ರೊಂದಿಗೆ ರಾಜಕೀಯವನ್ನ ಆರಂಭ ಮಾಡಿದವರು. 26ನೇ ವಯಸ್ಸಿಗೆ ಶಾಸಕರಾದವರು. ಭಾರತೀಯ ಕ್ರಾಂತಿ ದಳದಿಂದ ಅವರು ಕಾಂಗ್ರೆಸ್ ಸೇರಿ 1980 ಮತ್ತು 1984ರಲ್ಲಿ ಸಂಸದರಾದರು. ರಾಜೀವ್ ಗಾಂಧಿ ಸಂಪುಟದಲ್ಲಿ ಸಚಿವರು ಆಗಿದ್ದ ಖಾನ್ 1986ರಲ್ಲಿ ಶಾ ಬಾನು ಪ್ರಕರಣದಲ್ಲಿ ರಾಜೀವ್ ಗಾಂಧಿ ಸರ್ಕಾರದ ನಡೆಯನ್ನ ವಿರೋಧಿಸಿ ರಾಜೀನಾಮೆಯನ್ನ ನೀಡಿದ್ರು. ನಂತರ ಜನತಾದಳವನ್ನ ಸೇರಿ ಸಂಸದರಾದ್ರು. ಜನತಾದಳದ ಸರ್ಕಾರದಲ್ಲಿಯೂ ಮಂತ್ರಿಯಾಗಿದ್ರು. ಬಳಿಕ ಬಹುಜನ ಸಮಾಜ ಪಾರ್ಟಿ ಸೇರಿ ಮತ್ತೆ ಸಂಸದರಾದ್ರು. ಇಸ್ಲಾಂ ಮತ್ತು ಮುಸ್ಲಿಮರ ಬಗ್ಗೆ ಸಂಘ ಪರಿವಾರದ ಧೋರಣೆಯನ್ನೇ ಪ್ರತಿಪಾದಿಸ್ತಾ ಬಂದಿರುವ Arif Mohammad Khan 2004ರಲ್ಲಿ ಬಿಜೆಪಿ ಸೇರಿ ಸ್ಪರ್ಧೆ ಮಾಡಿ ಸೋತ್ರು. 2019ರಲ್ಲಿ ಮೋದಿ ಸರ್ಕಾರ ಅವರನ್ನ Kerala ರಾಜ್ಯಪಾಲರನ್ನಾಗಿ ಮಾಡ್ತು. Kerala ವಿವಿಗಳ ಕುಲಪತಿಗಳ ನೇಮಕ ವಿಚಾರದಲ್ಲಿನ ಸರ್ಕಾರದೊಂದಿಗಿನ ಜಟಾಪಟಿಯಿಂದಾಗಿ ಖಾನ್ ದೊಡ್ಡ ಮಟ್ಟದಲ್ಲಿ ವಿವಾದದ ಕೇಂದ್ರವಾದ್ರು. ಈಗ ಬಿಜೆಪಿಯ ಮನಸ್ಥಿತಿಯನ್ನ ರಾಜ್ಯಪಾಲರ ಹುದ್ದೆಯಲ್ಲೂ ಮುಂದುವರೆಸಿರೋದು ಪಕ್ಕಾ ಅವಕಾಶವಾದಿ ರಾಜಕಾರಣಿಯಂತೆ ವರ್ತಿಸ್ತಾ ಇರೋದು ಮಾತ್ರ ನಿಜಕ್ಕೂ ಶೋಚನೀಯ. ಅವತ್ತು ವಿದ್ಯಾರ್ಥಿ ಒಕ್ಕೂಟದ ನಾಯಕರಾಗಿದ್ದ ಖಾನ್ ಇವತ್ತು ವಿದ್ಯಾರ್ಥಿ ಪ್ರತಿಭಟನಾಕಾರರನ್ನ ಕ್ರಿಮಿನಲ್ಗಳು, ಗೂಂಡಾಗಳು ಅನ್ನೋಷ್ಟರ ಮಟ್ಟಿಗೆ ಸಂಘಿ ಮನಸ್ಥಿತಿಯವರಾಗ್ಬಿಟ್ರ? ಬಿಜೆಪಿ ಸರ್ಕಾರಗಳಿರುವಂತಹ ಬೇರೆ ರಾಜ್ಯಗಳಲ್ಲಿಯೂ ಸರ್ಕಾರ ಮತ್ತು ರಾಜ್ಯಪಾಲರ ಸಂಘರ್ಷ ನಡೆದೇ ಇದೆ. ತಮಿಳುನಾಡು, ಪಂಜಾಬ್, ಪಶ್ಚಿಮ ಬಂಗಾಳ, ಜಾರ್ಖಂಡ್ಗಳಲ್ಲಿ ಹಾಗೇ ತೆಲಂಗಾಣದಲ್ಲಿ ಈ ಹಿಂದಿನ ಸರ್ಕಾರದೊಂದಿಗೆ ರಾಜ್ಯಪಾಲರು ಹೊಂದಿದಂತಹ ಸಂಘರ್ಷ ಇವೆಲ್ಲವನ್ನ ನಾವು ನೋಡಬಹುದು.
ಆದ್ರೆ Kerala ದಲ್ಲಿನ ಸಂಘರ್ಷ ಮಾತ್ರ ಘನತೆಯ ಎಲ್ಲಾ ಎಲ್ಲೆಗಳನ್ನ ಮೀರ್ಬಿಟ್ಟಿದೆ ಅನ್ನೋದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಚುನಾಯಿತ ಸರ್ಕಾರದೊಡನೆ ತನ್ನ ಸಾಂವಿಧಾನಿಕ ಹುದ್ದೆಯ ಘನತೆಯನ್ನ ಮರೆತು ತಾನೊಬ್ಬ ರಾಜಕಾರಣಿ ಹಾಗೆ ರಾಜ್ಯಪಾಲರು ಕಚ್ಚಾಟಕ್ಕೆ ನಿಂತು ಬಿಟ್ಟಿದ್ದಾರೆ. ಇತರ ರಾಜಕಾರಣಿಗಳಂತೆಯೇ ತಾನು ಪತ್ರಿಕಾಗೋಷ್ಠಿಯನ್ನ ಕರೆದು ಆರೋಪಗಳನ್ನ ಮಾಡುವಂತಹ Arif Mohammad Khan ಹಿಂದೆಂದೂ ಇಲ್ಲದ ಹಾದಿಯನ್ನ ಅನುಸರಿಸ್ತಾ ಇದ್ದಾರೆ. ಕೆಟ್ಟ ಸಂಪ್ರದಾಯವೊಂದನ್ನ ನಿರ್ಮಿಸ್ತಾ ಇದ್ದಾರೆ. ಎಲ್ಲ ಔಪಚಾರಿಕ ಎಲ್ಲೆಗಳನ್ನ ಮೀರಿರುವ ಅವರ ನಡೆ ಸಾಂವಿಧಾನಿಕ ಹುದ್ದೆಯನ್ನ ನಿಭಾಯಿಸುವ ರೀತಿಯಲ್ಲಿ ಇಲ್ಲವೇ ಇಲ್ಲ. ಹಾಗೆ ನೋಡಿದ್ರೆ ಖಾನ್ Kerala ರಾಜ್ಯಪಾಲರಾಗಿ 2019ರ ಸೆಪ್ಟೆಂಬರ್ನಲ್ಲಿ ಅಧಿಕಾರ ವಹಿಸಿಕೊಂಡ ಹೊತ್ತಿನಿಂದಲೂ ಅವರ ನಡೆ ಸರ್ಕಾರದ ಜೊತೆಗೆ ಸಂಘರ್ಷಕ್ಕಿಳಿದವರಂತೇನೆ ಇದೆ. ಸರ್ಕಾರ ಅಂಗೀಕರಿಸಿದಂತಹ ಹಲವು ಮಸೂದೆಗಳನ್ನ ಸಹಿ ಹಾಕದೆ 3 ವರ್ಷಗಳಿಂದ ಅವರು ತಮ್ಮ ಬಳಿಯೇ ಇರಿಸಿಕೊಂಡಿದ್ದು ಸರ್ಕಾರವನ್ನ ಕೆರಳಿಸಿತು. ರಾಜ್ಯಪಾಲರ ಇಂತಹ ನಡೆಯ ವಿರುದ್ಧ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದಂತಹ ರಾಜ್ಯಗಳಲ್ಲಿ Kerala ಕೂಡ ಒಂದಾಗಿತ್ತು. Kerala ಸರ್ಕಾರದ ವಿವಿ ನಿಯಮಗಳ ತಿದ್ದುಪಡಿ ಮಸೂದೆ, Kerala ಸಹಕಾರ ಸಂಘಗಳ ತಿದ್ದುಪಡಿ ಮಸೂದೆ ಮತ್ತು Kerala ಲೋಕಾಯುಕ್ತ ಮಸೂದೆಗಳನ್ನ ರಾಜ್ಯಪಾಲರು ಅಂಕಿತ ಹಾಕದೆ 3 ವರ್ಷಗಳಿಂದ ತಮ್ಮ ಬಳಿಯೇ ಉಳಿಸಿಕೊಂಡಿದ್ದಾರೆ ಅನ್ನುವಂತಹ ಆರೋಪವನ್ನ ಸರ್ಕಾರ ಮಾಡಿತು. ಇದಲ್ಲದೆ ಇನ್ನು 5 ಮಸೂದೆಗಳಿಗೂ ಅಂಕಿತ ಹಾಕದೆ 1 ವರ್ಷಕ್ಕಿಂತಲೂ ಹೆಚ್ಚು ಸಮಯದಿಂದ ಉಳಿಸಿಕೊಂಡಿರುವ ಆರೋಪವನ್ನ ಕೂಡ ಸರ್ಕಾರ ಹೊರಿಸಿತು. ಇದು ಆರಿಫ್ ಮತ್ತು Kerala ಸರ್ಕಾರದ ನಡುವಿನ ಜಟಾಪಟಿಗೆ ಕಾರಣ ಆಗಿತ್ತಲ್ಲದೆ ರಾಜ್ಯಪಾಲರ ನಡೆಯ ವಿರುದ್ಧ Kerala ಸರ್ಕಾರ ವಿಧಾನಸಭೆಯಲ್ಲಿ ನಿರ್ಣಯವನ್ನು ಮಂಡಿಸಿತು. ಕಳೆದ ತಿಂಗಳು ಸುಪ್ರೀಂ ಕೋರ್ಟ್ ಕೂಡ 2 ವರ್ಷ ಸರ್ಕಾರ ಪಾಸ್ ಮಾಡಿರುವಂತಹ ಮಸೂದೆಗಳ ಮೇಲೆ ಕೂತು ಏನ್ ಮಾಡಿದೀರಿ ಅಂತ ರಾಜ್ಯಪಾಲರನ್ನ ಕೇಳ್ತು. ಇದೆಲ್ಲ ಒಂದು ಕಡೆ ಆದ್ರೆ ರಾಜ್ಯಪಾಲರು ಸರ್ಕಾರದ ವಿರುದ್ಧ ತೋಳೆರಿಸಿ ಕದನಕ್ಕೆ ನಿಂತವರಂತೆ ತೋರಿಸ್ಕೊಳ್ತಾ ಇರೋದು ಈಗ ಸ್ಥಿತಿ ತೀರಾ ಹದಗೆಡುವ ಮಟ್ಟಕ್ಕೆ ಹೋಗೋದಕ್ಕೆ ಕಾರಣ ಆಗಿದೆ. ಮೊದಲನೇದಾಗಿ ಕಳೆದ ವಾರ ಅವರು SFI ಕಾರ್ಯಕರ್ತರ ವಿರುದ್ಧ ಹರಿಹಾಯ್ದಿದ್ರು. SFI ಪ್ರತಿಭಟನೆ ತಮ್ಮ ವಿರುದ್ಧ ಹಲ್ಲೆ ನಡೆಸೋದಿಕ್ಕೆ ಸಿಎಂ ಪಿಣರಾಯಿ ವಿಜಯನ್ ರೂಪಿಸಿರುವಂತಹ ಸಂಚು ಅಂತ ಕೀಳಾಗಿ ಆರೋಪ ಮಾಡಿದ್ರು. ವಿವಿಗಳಲ್ಲಿನ ಸೆನೆಟ್ಗಳನ್ನ ಸಂಘ ಪರಿವಾರದ ವ್ಯಕ್ತಿಗಳಿಂದ ತುಂಬಿದ್ದಾರೆ ಅಂತ ಆರೋಪಿಸಿ SFI ಸದಸ್ಯರು ರಾಜ್ಯಪಾಲ ಖಾನ್ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿ ಕಪ್ಪು ಬಾವುಟವನ್ನು ಪ್ರದರ್ಶಿಸಿ ಅವರ ಕಾರಿಗೆ ಮುತ್ತಿಗೆ ಹಾಕಿದಂತ ಘಟನೆಗೆ ಅವರ ಪ್ರತಿಕ್ರಿಯೆ ಇದಾಗಿತ್ತು. ಅವರು ದೆಹಲಿಗೆ ಹೋಗೋದಿಕ್ಕೆ ವಿಮಾನ ನಿಲ್ದಾಣಕ್ಕೆ ತೆರಳ್ತಾ ಇದ್ದಾಗ SFI ಸದಸ್ಯರ ಗುಂಪು ಅವರಿಗೆ ಕಪ್ಪು ಬಾವುಟವನ್ನ ತೋರಿಸಿ ಅವರ ಕಾರಿನ ಹತ್ತಿರ ಹೋಗಿ ಘೋಷಣೆಗಳನ್ನ ಕೂಗಿತ್ತು. ಆಗ ಕಾರಿನಿಂದ ಕೆಳಗಿಳಿದ ರಾಜ್ಯಪಾಲರು ಅವರನ್ನ ಕಾಳಗಕ್ಕೆ ಆಹ್ವಾನಿಸುವ ರೀತಿಯಲ್ಲಿ ವರ್ತಿಸಿದ್ರು. ಅವರನ್ನ ಗೂಂಡಾಗಳು, ಕ್ರಿಮಿನಲ್ಗಳು ಅಂತ ಜರೆದಿದ್ರು. ಸಿಎಂ ನನ್ನ ವಿರುದ್ಧ ಪಿತೂರಿ ಮಾಡ್ತಾ ಇದ್ದಾರೆ, ನನ್ನ ಮೇಲೆ ಹಲ್ಲೆ ಮಾಡೋದಿಕ್ಕೆ ಈ ಜನರನ್ನ ಕಳಿಸಿದ್ದಾರೆ ಅಂತ ಆರೋಪ ಮಾಡಿದ್ರು. ಇನ್ನು ಎರಡನೆಯ ಸಂದರ್ಭ, ಕ್ಯಾಲಿಕಟ್ ವಿವಿಯ ವಿವಿಧ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಲು ಶನಿವಾರ ಬಂದಾಗಿಂದು ರಾಜ್ಯಪಾಲರು ಅಲ್ಲಿ ಸರ್ಕಾರಿ ಅತಿಥಿ ಗೃಹದಲ್ಲಿ ವಾಸ್ತವ್ಯವನ್ನ ಹೂಡಬೇಕಿತ್ತು. ಆದ್ರೆ SFI ಕಾರ್ಯಕರ್ತರು ಗೋ ಬ್ಯಾಕ್ ಘೋಷಣೆಯೊಂದಿಗೆ ರಾಜ್ಯಪಾಲರನ್ನ ವಿವಿ ಪ್ರವೇಶಕ್ಕೆ ಬಿಡೋದಿಲ್ಲ ಅಂತ ಪಟ್ಟು ಹಿಡಿದಾಗ ಬೇಕು ಅಂತಾನೆ ಅಲ್ಲಿಗೆ ಪೊಲೀಸ್ ಭದ್ರತೆಯೊಂದಿಗೆ ಬಂದಂತ ರಾಜ್ಯಪಾಲರು ಅಲ್ಲಿನ ಅತಿಥಿ ಗೃಹದಲ್ಲಿ ವಾಸ್ತವ್ಯವನ್ನ ಹೂಡಿದ್ರು.
ವಿವಿಯೊಳಗೆ ಸುದ್ದಿಗಾರರೊಂದಿಗೆ ಮಾತನಾಡಿ, ನನಗೆ ಯಾರ ಭಯನೂ ಇಲ್ಲ, ಹೊರಗೆ ಇರುವವರೆಲ್ಲ ಸಿಎಂ ಪಿಣರಾಯಿ ವಿಜಯನ್ ಕಳಿಸಿರುವಂತಹ ರೌಡಿಗಳು ಅಂತ ಹೇಳಿದ್ರು. ಮೂರನೇದಾಗಿ, ಪ್ರತಿಭಟನಾಕಾರರ ಬಗ್ಗೆ ಮಾತನಾಡ್ತಾ ಅವರನ್ನ ರೌಡಿಗಳು, ಕ್ರಿಮಿನಲ್ಗಳು ಅಂತ ಕರೆದಿದ್ದಲ್ಲದೆ, ಒಂದ್ ವೇಳೆ ಅವರು ನನ್ನ ಕಾರಿನ ಬಳಿ ಬಂದ್ರೆ ತಕ್ಷಣ ನಾನು ಕಾರಿಂದ ಕೆಳಗಿಳಿದು ಬಿಡ್ತೇನೆ, ಧೈರ್ಯ ಇದ್ರೆ ನನ್ನ ಮೇಲೆ ದಾಳಿ ಮಾಡಲಿ ಅಂತ ಅವರು ನೀಡಿರುವಂತಹ ಹೇಳಿಕೆ ಉದ್ದೇಶ ಏನು? ಅವರಿಂದ ತಮ್ಮ ಮೇಲೆ ಹಲ್ಲೆ ಆಗ್ಲಿ ಅನ್ನುವಂತೆ ಪ್ರಚೋದನಾತ್ಮಕವಾಗಿ ಮಾತನಾಡ್ತಾ ಇರೋದು ಅವರು ಏನನ್ನ ಬಯಸ್ತಾ ಇದ್ದಾರೆ ಅನ್ನೋದನ್ನೇ ಸೂಚಿಸುತ್ತೆ ಅಲ್ವೇ? ಇದನ್ನೇ ಸಿಎಂ ಪಿಣರಾಯಿ ವಿಜಯನ್ ಹೇಳಿರೋದು. ದೇಶದಲ್ಲಿ ಎಲ್ಲಾದ್ರೂ ರಾಜ್ಯಪಾಲರು ಪ್ರತಿಭಟನಾಕಾರರತ್ತ ಧಾವಿಸಿದ್ದಾರಾ? ಅತ್ಯಂತ ಗೌರವಾನ್ವಿತ ಸ್ಥಾನ ಹೊಂದಿರುವ ವ್ಯಕ್ತಿ ಹೀಗ್ ಮಾಡ್ತಾರಾ? ಏನಾದ್ರೂ ತಪ್ಪಿದ್ರೆ ಪರಿಶೀಲಿಸಲು ಅಧಿಕಾರಿಗಳಿದ್ದಾರೆ. ಆದ್ರೆ ರಾಜ್ಯಪಾಲರು ಜನರನ್ನ ದೂಷಿಸಿರೋದ್ರ ಜೊತೆಗೆ ಈಗ ಇಡೀ ಪ್ರದೇಶವನ್ನೇ ಅವಮಾನಿಸ್ತಾ ಇದ್ದಾರೆ ಅಂತ ಸಿಎಂ ಪಿಣರಾಯಿ ವಿಜಯನ್ ಆರೋಪ ಮಾಡಿದ್ದಾರೆ. ಅವರು ಪ್ರಚೋದನಕಾರಿ ಹೇಳಿಕೆಗಳನ್ನ ನೀಡೋ ಮೂಲಕ ರಾಜ್ಯದಲ್ಲಿ ಶಾಂತಿ ಕದಡಲು ಉದ್ದೇಶಪೂರ್ವಕವಾಗಿ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಸಿಎಂ ಟೀಕೆ ಮಾಡಿದ್ದಾರೆ. ಎಸ್ಎಫ್ಐ ಕಾರ್ಯಕರ್ತರನ್ನ ಕ್ರಿಮಿನಲ್ಗಳು ಅಂತ ಹೇಳಿದ್ದಾರೆ. ಅಂದ್ರೆ ತಮ್ಮ ಮನಸ್ಸಿಗೆ ತೋಚದನ್ನ ಹೇಳೋ ಮಟ್ಟಕ್ಕೆ ರಾಜ್ಯಪಾಲರು ಹೋಗಿದ್ದಾರೆ ಅಂತ ಪಿಣರಾಯಿ ಕಿಡಿಕಾರಿದ್ದಾರೆ. ರಾಜ್ಯಪಾಲರು ಇಂತಹ ಮಾತುಗಳನ್ನ ಹೇಳೋದು ಹೇಗ್ ಸಾಧ್ಯ? ಅವ್ರಿಗೆ ಬೇರೆನೇ ಉದ್ದೇಶ ಇದೆ. ಅವರು ಕೇಂದ್ರ ಸರ್ಕಾರದ ಪ್ರತಿನಿಧಿ. ರಾಜ್ಯದಲ್ಲಿ ಶಾಂತಿ ಹಾಳು ಮಾಡೋದಿಕ್ಕೆ ಕೇಂದ್ರ ಸರ್ಕಾರ ಬಯಸ್ತಾ ಇದೆಯಾ? ಕೇಂದ್ರ ಈ ವಿಷಯವನ್ನ ಗಂಭೀರವಾಗಿ ಪರಿಶೀಲಿಸಬೇಕು ಅಂತ Kerala ಸಿಎಂ ಒತ್ತಾಯ ಮಾಡಿದ್ದಾರೆ. ಕಣ್ಣೂರಿನ ಕುರಿತ ಖಾನ್ ಅವಹೇಳನಕಾರಿ ಹೇಳಿಕೆಗಳು ಜಿಲ್ಲೆಯ ಮೇಲಿನ RSSನ ದ್ವೇಷದ್ದೇ ಭಾಗ ಅಂತ ಸಿಎಂ ಹೇಳಿದ್ದಾರೆ. ಸಿಪಿಐಎಂ ಪಾಲಿಟ್ ಬ್ಯೂರೋ ಕೂಡ ಖಾನ್ ನಡೆಯನ್ನ ತೀವ್ರವಾಗಿ ಟೀಕೆ ಮಾಡಿದೆ. ಮುಖ್ಯಮಂತ್ರಿ ನಿರ್ದೇಶನ ಇಲ್ಲದೆ ಕಪ್ಪು ಬಾವುಟ ಪ್ರದರ್ಶನ ಸಾಧ್ಯನೇ ಇಲ್ಲ. ಇದು ಸ್ಪಷ್ಟವಾಗಿ ರಾಜ್ಯದಲ್ಲಿ ಸಾಂವಿಧಾನಿಕ ಯಂತ್ರದ ಕುಸಿತಕ್ಕೆ ನಾಂದಿಯಾಗಿದೆ ಎಂಬ ರಾಜಭವನದ ಹೇಳಿಕೆಗೆ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿರುವಂತಹ ಸಿಪಿಐಎಂ, ಇದು ರಾಷ್ಟ್ರಪತಿ ಆಳ್ವಿಕೆ ಹೇರಲು ಅವರು ಸನ್ನಿವೇಶ ಸಜ್ಜುಗೊಳಿಸ್ತಾ ಇರುವ ರೀತಿಯಾಗಿದೆ ಅನ್ನುವಂತಹ ಅನುಮಾನವನ್ನ ವ್ಯಕ್ತಪಡಿಸಿದೆ. Kerala ಮತ್ತು ಕ್ಯಾಲಿಕಟ್ ವಿಶ್ವವಿದ್ಯಾನಿಲಯಗಳ ಸೆನೆಟ್ಗಳಲ್ಲಿ ನಾಮನಿರ್ದೇಶಿತ ಸ್ಥಾನಗಳಿಗೆ ರಾಜ್ಯಪಾಲರು RSSನವರನ್ನ ನೇಮಿಸ್ತಾ ಇದ್ದಾರೆ ಅನ್ನೋದು ಎಡಪಕ್ಷಗಳ ಆರೋಪ ಆಗಿದೆ. ಈ ಮೂಲಕ ವಿವಿ ಕುಲಪತಿ ಹುದ್ದೆ ದುರುಪಯೋಗ ಪಡಿಸ್ಕೊಳ್ತಾ ಇರುವ ಕೇರಳದ ಉನ್ನತ ಶಿಕ್ಷಣ ಕ್ಷೇತ್ರವನ್ನ ಕೇಸರಿಮಯಗೊಳಿಸುವ ಅವರ ಪ್ರಯತ್ನದ ವಿರುದ್ಧ ಶಾಂತಿಯುತವಾಗಿ ಪ್ರತಿಭಟಿಸುವ ಪ್ರಜಾಸತ್ತಾತ್ಮಕ ಹಕ್ಕು ವಿದ್ಯಾರ್ಥಿಗಳಿಗಿದೆ. ಹಾಗಿದ್ದು ರಾಜ್ಯಪಾಲರು ಈ ಪ್ರತಿಭಟನೆಗಳಿಗೆ ಸಿಎಂ ಕಾರಣ ಅಂತ ದೂಷಿಸ್ತಾ ಇರೋದಕ್ಕೆ ಮತ್ತು ಅವಮಾನಕಾರಿ ಹೇಳಿಕೆಗಳನ್ನ ನೀಡಿದ್ದಕ್ಕೆ ಸಿಪಿಐಎಂ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದೆ. ಸಾಂವಿಧಾನಿಕ ಹುದ್ದೆಯನ್ನು ಹೊಂದಿರುವಂತಹ ವ್ಯಕ್ತಿ ನಡೆದುಕೊಳ್ಳುವಂತಹ ರೀತಿ ಅಲ್ಲ ಇದು. ಅವರು ಆ ಹುದ್ದೆಯಲ್ಲಿ ಮುಂದುವರಿಯೋದಕ್ಕೆ ಅನರ್ಹರು ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ ಅಂತ ಸಿಪಿಐಎಂ ಹೇಳಿದೆ. ಕೇಂದ್ರದಲ್ಲಿ ಅಧಿಕಾರದಲ್ಲಿರುವ ಬಿಜೆಪಿಯ ಪ್ರತಿನಿಧಿಯಂತೆ ವರ್ತಿಸ್ತಾ ಇರುವಂತಹ ರಾಜ್ಯಪಾಲರ ವಿರುದ್ಧ ಕಮ್ಯುನಿಸ್ಟರು ಮತ್ತು ಅವರ ಯುವ ಕಾರ್ಯಕರ್ತರು ದಿಟ್ಟವಾದ ಪ್ರತಿರೋಧವನ್ನೇ ತೋರಿಸ್ತಾ ಇದ್ದಾರೆ. ಇದೆಲ್ಲದರ ನಡುವೆಯೂ ಸರ್ಕಾರದ ವಿರುದ್ಧ ಮತ್ತು ಪಿಣರಾಯಿ ವಿರುದ್ಧದ ರಾಜ್ಯಪಾಲರ ದಾಳಿ ಮಾತ್ರ ನಿಂತಿಲ್ಲ. ಕಣ್ಣೂರಿನಲ್ಲಿ ನಡೆದ ಹಲವಾರು ರಾಜಕೀಯ ಕೊಲೆಗಳಿಗೆ ಕಾರಣವಾದಂತಹ ವ್ಯಕ್ತಿಯ ಬೆದರಿಕೆ ತಂತ್ರಗಳಿಗೆ ನಾನು ಬಗ್ಗೋದಿಲ್ಲ ಅಂತ ಹೇಳೋ ಮೂಲಕವಂತೂ ಅವರ ಮಾತು ತೀರಾ ದಾರಿ ಕೆಟ್ಟಂತೆ ಕಾಣಿಸ್ತಿದೆ. ತಮ್ಮ ಭದ್ರತೆಯನ್ನ ಹಿಂಪಡೆಯುವಂತೆ ರಾಜ್ಯ ಪೊಲೀಸ್ ಮುಖ್ಯಸ್ಥರಿಗೆ ಪತ್ರ ಬರೆದಿರುವುದಾಗ್ಲಿ, ಪೊಲೀಸ್ ರಕ್ಷಣೆ ಇಲ್ಲದೆ ಮಾರುಕಟ್ಟೆಗಳಿಗೆ ಭೇಟಿ ನೀಡುವುದಾಗಿ ಖಾನ್ ಹೇಳಿರುವುದಾಗ್ಲಿ ತಾನೆಷ್ಟು ವಿಲಕ್ಷಣವಾಗಿ ವರ್ತಿಸ್ತಿದ್ದೇನೆ ಅನ್ನೋದನ್ನೇ ಸಾಬೀತುಪಡಿಸಿದಂತಾಗಿದೆ. ಸಾಂವಿಧಾನಿಕ ಯಂತ್ರಗಳ ಸ್ಥಗಿತಕ್ಕೆ ಕಾರಣವಾಗುತ್ತವೆ ಎಂಬ ರಾಜಭವನದ ಹೇಳಿಕೆ ಈಗಾಗಲೇ ರಾಜ್ಯಪಾಲರು ಮತ್ತು ಸರ್ಕಾರದ ನಡುವಿನ ಹದಗೆಟ್ಟ ಸನ್ನಿವೇಶದಲ್ಲಿ ಏನನ್ನ ಸೂಚಿಸ್ತಿದೆ? ತನ್ನ ಆಟ ನಡೆಯದ Kerala ದ ನೆಲದಲ್ಲಿ ರಾಜ್ಯಪಾಲರನ್ನ ಮುಂದೆ ಬಿಟ್ಟು ಕೇಂದ್ರ ಸರ್ಕಾರ ಹೊಸ ಆಟ ಆಡೋದಕ್ಕೆ ಹೊರಟಿದೆಯಾ ಅನ್ನುವಂಥ ಅನುಮಾನಗಳು ಮೂಡದೇ ಇರೋದಿಲ್ಲ. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.